ಕಲಬುರಗಿಯ ಖಾಸಗಿ ಶಾಲೆಯಲ್ಲಿ ಬಾಂಬ್ ಇದೆ ಎಂದು ಒಂದು ಕರೆ ಬಂದಿತ್ತು. ಆದ್ರೆ ಅದು ಹುಸಿ ಬಾಂಬ್ ಕರೆ ಅನ್ನೋದು ದೃಢವಾಗಿದೆ. ಎಸ್, ಕಲಬುರಗಿಯ ಖಾಸಗಿ ಶಾಲೆಗೆ ಹುಸಿ ಬಾಂಬ್ ಕರೆ ಬಂದಿದ್ದು, ಪೊಲೀಸ್ ಹಾಗೂ ಬಾಂಬ್ ನಿಷ್ಕ್ರಿಯ ದಳ ತಪಾಸಣೆಯನ್ನ ನಡೆಸಿದೆ. ಹುಸಿ ಬಾಂಬ್ ಕರೆ ಅನ್ನೋದು ದೃಢವಾಗಿದೆ. ಹಾಗಾಗಿ ಎಲ್ಲರೂ ನಿರಾಳವಾಗಿದ್ದಾರೆ. ಚಂದ್ರಶೇಖರ ಪಾಟೀಲ್ ಶಾಲೆಗೆ ಬಾಂಬ್ ಬೆದರಿಕೆಯ ಕರೆ ಬಂದಿತ್ತು. ಶಾಲೆಯಲ್ಲಿನ ಮಕ್ಕಳನ್ನ ಮಂಡಳಿ ಮನೆಗೆ ಕಳುಹಿಸಿದ್ರು. ಕಲಬುರಗಿಯ ಕರುಣೇಶ್ವರ ಕಾಲೋನಿಯಲ್ಲಿರುವ ಅಪರಿಚಿತ ಕರೆಯ ಹಿನ್ನೆಲೆ ಶಾಲೆಯಲ್ಲಿ ತೀವ್ರ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ಇನ್ನು ಮುಂಜಾಗ್ರತಾ ಕ್ರಮವಾಗಿ ಶಾಲೆಯಲ್ಲಿನ ಮಕ್ಕಳನ್ನ ಆಡಳಿತ ಮಂಡಳಿ ಮನೆಗೆ ಕಳುಹಿಸಿದ್ರು. ಪೊಲೀಸರು, ಶ್ವಾನದಳ ಮತ್ತು ಮೆಟಲ್ ಡಿಟೆಕ್ಟರ್ ತಂಡದಿಂದ ಶಾಲೆಯಲ್ಲಿ ತೀವ್ರ ತಪಾಸಣೆಯನ್ನ ನಡೆಸಲಾಯಿತು. ತಪಾಸಣೆಯನ್ನ ಪೊಲೀಸ್ ಟೀಮ್ ಪೂರ್ಣಗೊಳಿಸಿತು. ಇದೊಂದು ಹುಸಿ ಬಾಂಬ್ ಕರೆ ಅನ್ನೋದು ದೃಢವಾಯಿತು. ಹಾಗಾಗಿ ಆಡಳಿತ ಮಂಡಳಿ ನಿರಾಳವಾಗಿದೆ.
ಕಲಬುರಗಿ ನಗರದ ಒಂದು ಖಾಸಗಿ ವಿದ್ಯಾಸಂಸ್ಥೆಯಿಂದ ಒಂದು ಥ್ರೆಟ್ ಇಮೇಲ್ ಬಂದಿರೋ ಬಗ್ಗೆ ಮಾಹಿತಿ ಬಂದು ತಕ್ಷಣ ನಮ್ಮ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ ಮತ್ತು ಎಲ್ಲ ವಿದ್ಯಾರ್ಥಿಗಳನ್ನು ಇವ್ಯಾಕ್ಯುವೇಟ್ ಮಾಡಿಸಿದ್ದಾರೆ. ಮತ್ತು ನಮ್ಮ ಏನು ಸ್ಪೆಷಲ್ ಟೀಮ್ಸ್ ಇದೆ, ಬಿ ಡಿ ಡಿ ಎಸ್ ಮತ್ತು ಎ ಸಿ ಚೆಕ್ ಟೀಮ್ಸ್ಗಳನ್ನು ಸ್ಥಳಕ್ಕೆ ಕಳುಹಿಸಿ ಸಂಪೂರ್ಣ ಕ್ಯಾಂಪಸನ್ನು ಪರಿಶೀಲನೆ ಮಾಡಿದ್ವಿ. ಮತ್ತು ಪರಿಶೀಲನೆ ನಂತರ ಹೇಳ್ತಾ ಇದ್ದೀವಿ, ಯಾವುದೇ ರೀತಿ ಆತಂಕ ಪಡುವ ಅವಶ್ಯಕ ಅವಶ್ಯಕತೆ ಇಲ್ಲ. ಮತ್ತು ಈ ಘಟನೆಗೆ ಸಂಬಂಧಿಸಿದಂತೆ ಏನು ಇಮೇಲ್ ಬಂದಿದೆ ಅದರಲ್ಲಿ ಸಬ್ಜೆಕ್ಟ್ ಮಾತ್ರ ಈ ಥ್ರೆಟ್ ಬಗ್ಗೆ ಇದೆ ಮತ್ತು ಒಳಗಡೆ ಇರುವ ಬಾಡಿ ಆಫ್ the email ಅದೆಲ್ಲ ತಮಿಳು ಭಾಷೆಯಲ್ಲಿದೆ. ಮತ್ತು ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಿ ನೋಡಿದಾಗ ಅದು ಕಂಪ್ಲೀಟ್ ತಮಿಳುನಾಡು ರಾಜಕೀಯ ಬಗ್ಗೆ ಮತ್ತು ಅಲ್ಲಿನ ಪಾಲಿಟಿಕ್ಸ್ ಬಗ್ಗೆ ಬರೆದಿರುವಂಥ ಕಂಟೆಂಟ್ ಇದೆ. ಮತ್ತು ಇದ್ರ ಬಗ್ಗೆ ನಾನು ಸಂಬಂಧಪಟ್ಟ ಇಂಟ್ ಅಧಿಕಾರಿಗಳು, ತಮಿಳುನಾಡಿನ ಇಂಟ್ ಅಧಿಕಾರಿಗಳ ಜೊತೆನೂ ಮಾತಾಡಿದ್ದೀನಿ. ಮತ್ತು ಅಲ್ಲಿ ಈ ರೀತಿ ಅಲ್ಲಿ ಇದೇ ವ್ಯಕ್ತಿಯಿಂದ ಕೆಲವು ಥ್ರೆಟ್ ಇಮೇಲ್ಸ್ ಬಂದಿರೋದ್ರ ಬಗ್ಗೆನೂ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಬಂದಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿನೂ ಕೂಡ ನಾವೊಂದು ಈ ಘಟನೆಗೆ ಸಂಬಂಧಿಸಿದಂತೆ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತೀವಿ. ಅಲ್ಲ, ಅದ್ರ ಬಗ್ಗೆ ಈಗಾಗಲೇ ನಾವು ಹೇಳಿದ್ದೀವಿ. ಇದು ಬೇಸಿಕಲಿ ರ್ಯಾಂಡಮ್ ಆಗಿ ಇಲ್ಲಿ ಬಂದಿರುವಂಥದ್ದು ಪ್ರಾಥಮಿಕವಾಗಿ ಕಾಣುತ್ತೆ. ಕಂಪ್ಲೀಟ್ ಏನು ಕಳುಹಿಸಿರೋ ವ್ಯಕ್ತಿ ಇದೆ ಮತ್ತು ಸಬ್ಜೆಕ್ಟ್ ಏನಿದೆ ಇಮೇಲಲ್ಲಿರುವಂಥ ಮಾಹಿತಿನೂ ಕೂಡ ತಮಿಳುನಾಡಿಗೆ ಸಂಬಂಧಿಸಿದಂಥ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ರೀತಿ ಆತಂಕ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸಿದ್ದು ಸಾತಿಹಾಳ್ ದೂರವಾಣಿ ಸಂಪರ್ಕದಲ್ಲಿ. ಎಸ್, ಕಲಬುರಗಿಯಲ್ಲಿ ಖಾಸಗಿ ಶಾಲೆಗೆ ಹುಸಿ ಬಾಂಬ್ ಇದೆ ಅಂತ ಹೇಳಿ ಒಂದು ಕರೆ ಬಂದಿತ್ತು. ಪೊಲೀಸ್ ಹಾಗೂ ಬಾಂಬ್ ನಿಷ್ಕ್ರಿಯ ದಳ ತಪಾಸಣೆಯನ್ನ ನಡೆಸಿದೆ. ಹುಸಿ ಬಾಂಬ್ ಕರೆ ಅನ್ನೋದು ದೃಢವಾಗಿದೆ. ಹಾಗಾಗಿ ಅಲ್ಲಿನ ಆಡಳಿತ ಮಂಡಳಿ ಎಲ್ಲರೂ ಕೂಡ ನಿರಾಳವಾಗಿದ್ದಾರೆ. ಹಾಗಾದ್ರೆ ಕರೆ ಮಾಡಿದವರ ಕುರಿತು ಏನಾದ್ರೂ ಮಾಹಿತಿ ಇದೆಯಾ? ಯಾಕೆ ಹೀಗೆ ಮಾಡಿದ್ರು? ಈ ಕುರಿತು ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಓಕೆ ದಿವ್ಯಾ, ಇದು ಮೊದಲಿಗೆ ಪ್ರಾರಂಭದಲ್ಲಿ ಹುಸಿ ಬಾಂಬ್ ಕರೆ ಅನ್ಸಿತ್ತು. ಆದ್ರೆ ಹುಸಿ ಬಾಂಬ್ ಕರೆ ಅಲ್ಲ, ಇದೊಂದು ಹುಸಿ ಬಾಂಬ್ ಮೇಲ್ ಮಾಡೋ ಮೂಲಕ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದು. ಏನು ಶಾಲಾ ಆಡಳಿತ ಮಂಡಳಿ ಮೇಲ್ಗೆ ಒಂದು ಮೇಲ್ ಬರುತ್ತೆ, ನಿಮ್ಮ ಶಾಲೆಯನ್ನು ಇವತ್ತು ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ಬಾಂಬ್ ಬಿಟ್ಟು ಸ್ಫೋಟ ಮಾಡಲಾಗುತ್ತೆ ಅಂತಕ್ಕಂಥ ಹುಸಿ ಬಾಂಬ್ ಮೇಲ್ ಬಂದಿರುತ್ತೆ. ಈ ಬಂದ ತಕ್ಷಣ ಶಾಲಾ ಆಡಳಿತ ಮಂಡಳಿ ಪೊಲೀಸರಿಗೆ ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನೀಡಿದೆ. ಇಡೀ police commissioner Sharanappa S C ಅವರ ಒಂದು ನೇತೃತ್ವದಲ್ಲಿ ಇಡೀ ಪೊಲೀಸ್ ತಂಡ ಅಲ್ಲಿ ಡಾಗ್ ಸ್ಕ್ವಾಡ್ ಆಗಿರ್ಲಿ ಮತ್ತು ಬಾಂಬ್ ಸ್ಫೋಟ್ ಆ ತಂಡ ಎಲ್ಲ ಸರ್ಚ್ ಮಾಡಿದಾಗ ಯಾವುದೇ ರೀತಿಯಿಂದ ಅಲ್ಲಿ ಬಾಂಬ್ ಪತ್ತೆ ಆಗಿಲ್ಲ. ಹೀಗಾಗಿ ಇದೊಂದು ಹುಸಿ ಬಾಂಬ್ ಬೆದರಿಕೆ ಅಂತಕ್ಕಂಥ ಮೇಲ್ ಮೂಲಕ ಬೆದರಿಕೆ ಹಾಕಿರ್ತಕ್ಕಂಥದ್ದು ಅನ್ನೋದು ಈ ಹಿನ್ನೆಲೆಯಲ್ಲಿ ಏನು ಈ ಶಾಲಾ ಶಾಲೆಗೆ ಆಡಳಿತ ಮಂಡಳಿ ಮಕ್ಕಳಿಗೆ ರಜೆ ಘೋಷಣೆ ಮಾಡಿತ್ತು. ಎಲ್ಲ ರೀತಿ ಪರಿಸ್ಥಿತಿ ಆದ್ರ ಏನು ಪೊಲೀಸ್ ಕಮಿಷನರ್ ಶರಣಪ್ಪ ಅವರು ಮಾತಾಡ್ತಾ ಇರ್ತಕ್ಕಂಥದ್ದು, ಇದೊಂದು ಹುಸಿ ಬಾಂಬ್ ಮೇಲ್ ಮಾಡೋ ಮೂಲಕ ಒಂದು ಬೆದರಿಕೆ ಹಾಕಿರ್ತಕ್ಕಂಥದ್ದು. ಆ ತಮಿಳು ಭಾಷೆಯಲ್ಲಿ ಈ ಮೇಲಿದೆ. ಹೀಗಾಗಿ ಆ ಇದೇ ರೀತಿ ಏನು ನಮಗೇನ್ ಮೇಲ್ ಮಾಡಿದ್ರೆ ಅದೇ ರೀತಿ ತಮಿಳುನಾಡಿನ ಕೆಲವು ಶಾಲೆಗಳು ಇದೇ ರೀತಿ ಮೇಲ್ ಮಾಡೋ ಮೂಲಕ ಬೆದರಿಕೆ ಹಾಕಿರ್ತಕ್ಕಂಥ ಮಾಹಿತಿ ತಿಳಿದು ಬಂದಿದೆ. ಜೊತೆಗೆ ಈ ಮೇಲ್ನಲ್ಲಿ ತಮಿಳುನಾಡಿನ ರಾಜಕೀಯದ ಬಗ್ಗೆ ಒಂದು ಆ ಬರೆಯಲಾಗಿದೆ. ಜೊತೆಗೆ ಈ ಸಂಬಂಧಪಟ್ಟಂಗೆ ತಮಿಳುನಾಡಿನ ಅಧಿಕಾರಿ ಜೊತೆ ನಾವು ಚರ್ಚೆ ಮಾಡಿದೀವಿ. ಇದೊಂದು ಬಾಂಬ್ ಬೆದ ಏನು ಬೆದರಿಕೆ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡಲಾಗ್ತಿದೆ ಅಂತಕ್ಕಂಥ ಮಾಹಿತಿಯನ್ನ ಕಲಬುರಗಿ ಪೊಲೀಸ್ ಕಮಿಷನರ್ ಶರಣಪ್ಪ ಅವರು ನೀಡಿರ್ತಕ್ಕಂಥದ್ದು. Divya.
Okay, thank you Siddu Satihal ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.